ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯಲ್ಲಿ ಇಂದು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಹೊಳಲ್ಕೆರೆ ತಾಲೂಕಿನ ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯಲ್ಲಿ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ಚಿತ್ರದುರ್ಗ ಮತ್ತು ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯ ಸಹಭಾಗಿತ್ವದಲ್ಲಿ ಈ ಒಂದು ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಇನ್ನು ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯ ಪಿಎಸ್ಐ ಕಾಂತರಾಜ್ ಸೇರಿ ಮೂವತ್ತಕ್ಕೂ ಹೆಚ್ಚು ಜನರು ಈ ಒಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ್ದರು ಹಾಗೂ ಇತರರಿಗೂ ಸಹ ರಕ್ತದಾನ ಮಾಡುವಂತೆ ಪ್ರೇರೇಪಣೆ ಮಾಡಿದ್ದು ಕಂಡುಬಂದಿತು. ಇನ್ನು ಈ ಸಂದರ್ಭದಲ್ಲಿ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸೌಮ್ಯ ಮಂಜುನಾಥ್, ಸಿಪಿಐ ಚಿಕ್ಕಣ್ಣನವರ್, ಪಿಎಸ್ಐ ಸ್ವಾತಿ, ಚಿತ್ರಹಳ್ಳಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಪ್ರಾಂಶುಪಾಲರಾದ ಶಿವಲಿಂಗಪ್ಪ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಕೆ ರಂಗಸ್ವಾಮಿ, ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ ಚೇತನ್ ಭಗತ್, ಶಶಿಧರ್ ಸಂಜೀವಿನಿ, ಮಂಜುನಾಥ್, ವೆಂಕಟೇಶ್ವರ್, ಮಹೇಶ್ ಅಂಗಡಿ, ಅನಿಲ್ ಕೋಟಿ, ದೇವೇಂದ್ರಪ್ಪ, ಶಿಲ್ಪಾ ಪ್ರಕಾಶ್ ನಲ್ಲಿಕಟ್ಟೆ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಅದು ಲೈಟ್ ಆಫ್ ಮಾಡ್ಬೇಕು.
ಈಗ
ಹಾ, ಈಗ ಚೆನ್ನಾಗಿ ಕಾಣುತ್ತೆ.
ಕಾಣುತ್ತಾ?
ಸ್ವಲ್ಪ.
ಈಗಾಗಲೇ ಕುರ್ಚಿ ಹತ್ತತ್ತಾಗೆ ಜಲ್ ತಗ.
ನೋಡ್ರಿ, ಇವರು ಮೊಂಡಕರ್ ಚಂದ್ರಣ್ಣ ಮಗ ರಕ್ತದಾನ ಮಾಡಕ್ ಬಂದಿದ್ದಾರೆ.
ತೋಯಿಸಿ ಸಾಯಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಅವರು ಹಗಲು ರಾತ್ರಿ ಮಾಡಿದಂತ ಶ್ರಮದಿಂದ, ಅವರು ಹಾಕಿಕೊಟ್ಟಂತ ಯೋಜನೆಗಳಿಂದ ಇವತ್ತು ಸಮೃದ್ಧ ನೀರಾವರಿ ಕರ್ನಾಟಕ ಆಗ್ಲಿಕ್ಕೆ ಕಾರಣ ಆಯ್ತು. ಇವತ್ತು ನಾವೆಲ್ಲರೂ, ನಮ್ಮ ಮಕ್ಕಳು, ನಮ್ಮ ಸಂಬಂಧಿಕರು, ನಮ್ಮ ಹಿತೈಷಿಗಳು ಇವತ್ತು ಇಷ್ಟೆಲ್ಲ ಆರ್ಥಿಕ.
ಇವತ್ತಿನ ವಿಷಯ ನಿಮ್ಗೆ ಈಗಾಗ್ಲೇ ಗೊತ್ತಾಗಿದೆ ಅಲ್ವಾ? ತುಂಬಾ ಗಣ್ಯರು ಈ ವಿಷಯದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ನೀಡಿದ್ದಾರೆ, ಬಹಳಷ್ಟು ಉತ್ತಮ ಅಂಶಗಳನ್ನ ನೀಡಿದ್ದಾರೆ. ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿರೋದು ಬಹಳ ಬಹಳ ಒಂದು ಸುದಿನ ಅಂತ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನೋಡಿ, ನಾವು ಈ ಎಲ್ಲ ಗಣ್ಯರ ಹಿತನುಡಿಗಳನ್ನ ಕೇಳಿದ್ವಿ, ಅವರ ಮಾತುಗಳನ್ನ ಕೇಳಿದ್ವಿ, ಅವರ ಅನುಭವಗಳನ್ನ ಕೇಳಿದ್ವಿ, ಅವರು ಕೊಟ್ಟಂತ ಮಾಹಿತಿಯನ್ನ ತಿಳಿಸ್ಕೊಂಡ್ವಿ. ಇದು ನನಗೆ ಬರೀ ಕಾರ್ಯಕ್ರಮ ಅನಿಸ್ತಿಲ್ಲ, ನಾವೆಲ್ಲರೂ ಏಕಕಾಲಕ್ಕೆ ಒಂದು ಸಾಮೂಹಿಕ ಓದನ್ನ ಓದಿದ್ವಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಂತಹ ಆ ಬಹಳಷ್ಟು ಉಪಯುಕ್ತ ಮಾಹಿತಿಗಳನ್ನ ನಮ್ಮ ಚಿಕ್ಕಣ್ಣ ಸರ್ ಹಂಚ್ಕೊಂಡ್ರು, ರಕ್ತ ನಿಧಿಯ ಮುಖ್ಯಸ್ಥರಾದಂತಹ ತಾಂತ್ರಿಕ ಅಧಿಕಾರಿ ಅವರು ಹಂಚ್ಕೊಂಡ್ರು, ಹಾಗೆಯೇ ಬಹಳಷ್ಟು ಮುಖಂಡರು, ಪ್ರಾಂಶುಪಾಲರು ಸಹ ಆ, ಒಂದು ಪ್ರೇರಣಾದಾಯಕಂತಹ ಮಾಹಿತಿಯನ್ನ ಹಂಚ್ಕೊಂಡ್ರು. ಇಂತಹ ವಿಷಯಗಳನ್ನೆಲ್ಲ ಕೇಳಿದಾಗ ನಮ್ಗನ್ಸಿರುತ್ತೆ, ನಾವು ನಿಜವಾಗ್ಲೂ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದು ಬಹಳಷ್ಟು ಆ, ವಿದ್ಯಾರ್ಥಿಗಳಿಗೆ ಉಪಯುಕ್ತ ಅಂತಕ್ಕಂಥದ್ದಾಗಿ ನಮ್ಗೆ ಅನಿಸ್ತಾ ಇದೆ.
ವಿದ್ಯಾರ್ಥಿಗಳೇ, ಇವತ್ತು ನಾವು ಸೇರಿರೋದು ರಕ್ತದಾನ ಹಾಗೂ ಅಪರಾಧ ತಡೆ ಮಾಸಾಚರಣೆ ಆ ನಾವು ಆಚರಿಸೋದಕ್ಕಾಗಿ ನಾವಿಲ್ಲಿ ಸೇರ್ಕೊಂಡಿದ್ದೇವೆ. ಮೊದಲನೇದಾಗಿ ನಾವು ರಕ್ತದಾನದ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ರಕ್ತದಾನ ಮಹಾದಾನ, ಶ್ರೇಷ್ಠ ದಾನ ಅಂತ ಅಂತ ಮಾತುಗಳನ್ನ ನೀವೆಲ್ಲರೂ ಕೇಳಿರ್ತೀರಿ, ಎಲ್ಲ ಕಡೆನೂ ಕೇಳಿರ್ತೀರಿ. ಯಾಕೆ ರಕ್ತದಾನಕ್ಕೆ ಅಷ್ಟು ಮಹತ್ವ ಇದೆ? ಈಗ ರಕ್ತ ನಿಧಿಯ ಮುಖ್ಯಸ್ಥರು ಹೇಳಿದ್ರು, ರಕ್ತ ಒಬ್ಬರಿಂದ ಒಂದು ಸಾರಿ ನಾವು ರಕ್ತವನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ನಾಲ್ಕು ರೀತಿಯ ರೋಗಿಗಳಿಗೆ ಅದನ್ನ ಅವರು ಟ್ರಾನ್ಸ್ಫರ್ ಮಾಡಬಹುದು ಅಂತಂದೇಳಿ. ಅಂದ್ರೆ ಒಬ್ಬರು ಒಂದು ಮಿಲಿ ಒಂದು ಮುನ್ನೂರು ಮಿಲಿಗ್ರಾಮ್ ಅಷ್ಟು ರಕ್ತ ಏನಾದ್ರೂ ಕೊಟ್ರು ಅಂತಂದ್ರೆ ಆ ರಕ್ತ ನಾಲ್ಕು ಜನರ ಜೀವವನ್ನ ಉಳಿಸಬಲ್ಲದು ಅಂತಕ್ಕಂಥದ್ದಾಗಿ.